ರಾಜ್ಯಸಭೆ ರಾಜಕೀಯ ಕುದುರೆ ವ್ಯಾಪಾರ ಶುರುವಾಯ್ತಾ ಹಾಗಾದ್ರೆ? ರಣ ರಣ ರಾಜಕೀಯದಲ್ಲಿ dcm dk Shivakumar ಧಮಕಿ ಬಾಂಬ್ ಹಾಕಿದ್ದಾರೆ ಕಾಂಗ್ರೆಸ್ ಶಾಸಕರಿಗೆ. ಹಾಗಾದ್ರೆ ಧಮಕಿ ಹಾಕಿದ್ದು ಯಾರು? dk Shivakumar ಯಾರ ಮೇಲೆ ಆರೋಪವನ್ನ ಮಾಡ್ತಾ ಇದ್ದಾರೆ? ಅವರು ಹಾಕಿದಂತಹ ಧಮಕಿ ಬಾಂಬ್ ಯಾವುದು? ಎಳೆ ಎಳೆಯಾಗಿ ನಿಮ್ಮ ಮುಂದೆ ಬಿಚ್ಚಿಡ್ತಾ ಇದೆ. ದಳಪತಿ ಧಮಕಿ, dcm dk Shivakumar ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ. ಕಾಂಗ್ರೆಸ್ ಶಾಸಕರಿಗೆ kumaraswamy ಧಮಕಿ ಹಾಕಿದ್ದಾರಾ? ಹಾಗಾದ್ರೆ dk Shivakumar ಅವರು ಮಾಡ್ತಾ ಇರುವಂತಹ ಆರೋಪ ಏನು? ಯಾಕಾಗಿ kumaraswamy ಅವರ ವಿರುದ್ಧ dcm dk Shivakumar ಅವರು ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾರೆ? ಹಾಗಾದ್ರೆ ಕಾಂಗ್ರೆಸ್ ಶಾಸಕರ ಮೇಲೆ kumaraswamy ಅವರು ನಿಜಕ್ಕೂ ಧಮಕಿ ಹಾಕಿದ್ರ? ಏನಂತ ಧಮಕಿ ಹಾಕಿದ್ರು? ಅದು ರಾಜ್ಯಸಭೆ ಚುನಾವಣೆ ಹಿನ್ನೆಲೆಯಲ್ಲಿ.
ಎಸ್, ಬಹಳ ಬಹಳ ದೊಡ್ಡ ಸದ್ದು ಮಾಡ್ತಾ ಇರುವಂತಹ ವಿಚಾರ ಇದು. ರಾಜ್ಯಸಭಾ ಚುನಾವಣೆ ಹತ್ತಿರ ಬಂದಂತ ಸಂದರ್ಭದಲ್ಲಿ HDK ಧಮಕಿಯ ಬಗ್ಗೆ ನನಗೆ ಕೆಲವರು ಮಾಹಿತಿ ಕೊಟ್ಟಿದ್ದಾರೆ ಅಂತಿದ್ದಾರೆ dk Shivakumar. ಹಾಗಿದ್ರೆ ನಿಜಕ್ಕೂ kumaraswamy ಧಮಕಿ ಹಾಕಿದ್ರ? ಹಾಕಿದ್ದಾದ್ರೂ ಯಾರಿಗೆ ಅನ್ನೋದು ಈಗ ಪ್ರಮುಖ ಪ್ರಶ್ನೆ. kumaraswamy ಕಾಲ್ ಮಾಡಿದ್ದಾರೆ, ನನಗೆ ಧಮಕಿ ಹಾಕಿದ್ದಾರೆ ಅಂತ ಹಲವರು ಶಾಸಕರು ನನ್ನ ಬಳಿ ಹೇಳ್ಕೊಂಡಿದ್ದಾರೆ ಅನ್ನೋದು HDK ವಿರುದ್ಧ dk Shivakumar ಮಾಡ್ತಾ ಇರುವಂತಹ ಆರೋಪ. HDK ಹಾಗಿದ್ರೆ ಯಾರ್ಯಾರಿಗೆ ಧಮಕಿ ಹಾಕಿದ್ದಾರೆ ಎಲ್ಲಾ ಗೊತ್ತಿದೆ. ಕುಪೇಂದ್ರ ರೆಡ್ಡಿಯನ್ನ ಸುಮ್ಮನೆ ರಾಜ್ಯಸಭೆಗೆ ನಿಲ್ಲಿಸಿಲ್ಲ, ಬಿಜೆಪಿಯ ತಂತ್ರಗಾರಿಕೆ ಎಲ್ಲಾ ಗೊತ್ತಾಗ್ತಾ ಇದೆ ಅಂತ dk Shivakumar ಹೇಳ್ತಾ ಇದ್ದಾರೆ. ಐದನೇ ಅಚ್ಚರಿಯ ಅಭ್ಯರ್ಥಿಯಾಗಿ, ಮೈತ್ರಿ ಅಭ್ಯರ್ಥಿಯಾಗಿ ಕುಪೇಂದ್ರ ರೆಡ್ಡಿಯವರನ್ನ ಈಗ ಜೆಡಿಎಸ್ ಬಿಜೆಪಿ ನಿಲ್ಲಿಸಿರುವಂತಹ ಸಂದರ್ಭದಲ್ಲಿ ಇದು ಕಾಂಗ್ರೆಸ್ನಲ್ಲಿ ತಳಮಳ ಶುರು ಮಾಡಿದೆ. ಕಾಂಗ್ರೆಸ್ನ ಕೆಲ ಓಟುಗಳನ್ನ ಸೆಳೆದುಕೊಳ್ಳೋದಕ್ಕೆ ಪ್ರಯತ್ನ ಆಗ್ತಾ ಇದೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತದೆ. ಯಾಕಂದ್ರೆ ಅದಕ್ಕೆ ನಿಜಕ್ಕೂ ಬೇಕಾದಂತಹ ಸಂಖ್ಯಾಬಲ ಇಲ್ಲ. ಹಾಗಿದ್ರೆ kumaraswamy ಅವರು ಕಾಂಗ್ರೆಸ್ನಿಂದ ಮತಗಳನ್ನ ಸೆಳೆಯೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರಾ? ಇದಕ್ಕೆ dk Shivakumar ಹೇಳ್ತಾ ಇರೋದೇನು, ಶಾಸಕರುಗಳಿಗೆ ಧಮಕಿ ಹಾಕ್ತಿದ್ದಾರೆ HDK. DCM DK Shivakumar ಈ ರೀತಿಯಾದಂತಹ ಒಂದು ಗಂಭೀರವಾದ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಆರೋಪ ಮಾಡ್ತಾ ಇದ್ದಾರೆ. dcm DKಶಿಯಿಂದ ಆರೋಪ ಇದು. ಕುಪೇಂದ್ರ ರೆಡ್ಡಿಯನ್ನ ಸುಮ್ಮನೆ ರಾಜ್ಯಸಭೆಗೆ ನಿಲ್ಲಿಸಿಲ್ಲ, ಬಿಜೆಪಿಯ ತಂತ್ರಗಾರಿಕೆ ಏನು ಅನ್ನೋದು ಎಲ್ಲ ಗೊತ್ತಾಗ್ತಿದೆ ಅಂತ dk Shivakumar ನುಡಿದಿದ್ದಾರೆ.
ನೋಡಪ್ಪ, ನಂದು ಗೋಪಾಲಯ್ಯಂದು ಎಸ್ ಟಿ ಸೋಮಶೇಖರ್ದು ನಮ್ಮದೇ ಆದಂಥ we have a personal relationship. ಈಗ ಅವರು ಏನೇನು ಹೇಳೋರಲ್ಲ, kumaraswamy ಯಾರ್ಯಾರಿಗೆ ಏನೇನು ಮಾತಾಡ್ತಾ ಇದ್ದಾರೆ, ಏನೇನು ಧಮಕಿ ಆಗ್ತಾ ಇದ್ದಾರೆ, ಯಾವ ಫೋನ್ಗಳು ಹೋಗ್ತಾ ಇದೆ, ಯಾವ MLA ಹೋಗ್ತಾ ಇದೆ, ಎಲ್ಲ ಬಂದು ನಮ್ಗೆ ಹೇಳ್ತಾ ಇದ್ದಾರೆ. BJP ಅವ್ರದ್ದು ಏನೇನು ಸ್ಟ್ರಾಟಜಿ ಎಲ್ಲ ಹೋಗ್ತಾರೆ. ಫಸ್ಟ್ ಅವ್ರ ಮನೆ ರೆಡಿ ಮಾಡ್ಕೊಳ್ಳಿ ಸಾಕು.
ಕ್ರಾಸ್ ವೋಟಿಂಗ್ ಪ್ರಯತ್ನ ಆಗ್ತಾ ಇದೆ ಸರ್ ಆ ಕಡೆಯಿಂದ.
ಸುಮ್ಮನೆ ಹಾಕ್ತಾರ ಅವು ಅರ್ಜಿನ? ಏನು ಪ್ರಯತ್ನ ಮಾಡೋಣ ಅಂತ ಅರ್ಜಿ ಆಗ್ತದೆ, ನೋಡೋಣ ಯಾರ್ದು ಓಟ್ ಹೆಂಗೆ ಹೆಂಗೆ ಆಗ್ತದೆ ಅಂತ 27ಕ್ಕೆ ಮಾತಾಡೋಣ.
ನಿಮ್ ಕಡೆಯಿಂದ ಕೌಂಟರ್ ಪ್ರಯತ್ನ ಆಗ್ತಾ ಇದೆ ಸರ್.
ಪಕ್ಷೇತರನ್ನೆಲ್ಲ ಸಂಪರ್ಕ, kumaraswamy ಅವರು ಪಕ್ಷೇತರನ್ನೆಲ್ಲ ಸಂಪರ್ಕ ಮಾಡಿದ್ದಾರೆ ಅಂತ.
ಮಾತಾಡಿದ್ದಾರೆ, ಏನೇನೋ ಆಫರ್ ಮಾಡಿದ್ದಾರೆ, ಅವರೆಲ್ಲ ಬಂದು ನಮ್ಗೆ ಹೇಳಿದ್ದಾರೆ, ಧಮಕಿಗಳು ಹಾಕಿದ್ದಾರೆ, ಎಲ್ಲ ಗೊತ್ತಿದೆ. ನಾನು ಈಗ ಮಾತಾಡೋಕೆ ಹೋಗಲ್ಲ, ಮಾತಾಡೋರು ಮಾತಾಡ್ತಾರೆ.
ನಿಮ್ಮ ಕಡೆಯಿಂದನೂ ಕೌಂಟರ್ ಪ್ರಯತ್ನ ಆಗ್ತಾ ಇದೆ ಸರ್? ನಿಮ್ಮ ಕಡೆಯಿಂದನೂ ಕೌಂಟರ್
ನಮ್ಗೆ ಅವಶ್ಯಕತೆ ಇಲ್ಲ ರೀ. 136 ಸೀಟ್ ಗೆದ್ದಿದ್ದೀವಿ, 2 ಸೀಟು ಪಕ್ಷೇತರವಾಗಿದ್ದಾರೆ, ನಮ್ಮ ಜೊತೆ ಐಡೆಂಟಿಫೈ ಮಾಡ್ಕೊಂಡಿದ್ದಾರೆ ಅಫಿಷಿಯಲಾಗಿ. 2 ಸೀಟ್ ಇದೆ. ಇನ್ನು ಮಿಕ್ಕಿದ ಬೇರೆಯವರೆಲ್ಲ ಇದ್ದಾರೆ, ಅದನ್ನು ನಾನು ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ. ಅದನ್ನು ತೋರಿಸ್ಬಿಟ್ಟು ಓಟ್ ಹಾಕ್ಸ್ಕೊಂಡು ಆಮೇಲೆ ಮಿಕ್ಕಿದ್ದು ಮಾತಾಡ್ತೀನಿ.
ಲೋಕಸಭಾ ಚುನಾವಣೆ ಇರೋ
ನೋಡಪ್ಪ, ನಂದು, ಗೋಪಾಲಯ್ಯಂದು, ಎಸ್ ಟಿ ಸೋಮಶೇಖರ್ದು ನಮ್ಮದೇ ಆದಂಥ we have a personal relationship. ಈಗ ಅವರು ಏನೇನು ಹೇಳೋರಲ್ಲ, kumaraswamy ಯಾರ್ಯಾರಿಗೆ ಏನೇನು ಮಾತಾಡ್ತಾ ಇದ್ದಾರೆ, ಏನೇನು ಧಮಕಿ ಹಾಕ್ತಾ ಇದ್ದಾರೆ, ಯಾವ ಫೋನ್ಗಳು ಹೋಗ್ತಾ ಇದೆ, ಯಾವ MLA ಹೋಗ್ತಾ ಇದೆ, ಎಲ್ಲ ಬಂದು ನಮ್ಗೆ ಹೇಳ್ತಾ ಇದ್ದಾರೆ. BJP ಅವ್ರದ್ದು ಏನೇನು ಸ್ಟ್ರಾಟಜಿ ಎಲ್ಲ ಹೋಗ್ತಾರೆ. ಫಸ್ಟ್ ಅವ್ರ ಮನೆ ರೆಡಿ ಮಾಡ್ಕೊಳ್ಳಿ ಸಾಕು.
ಕ್ರಾಸ್ ವೋಟಿಂಗ್ ಪ್ರಯತ್ನ ಆಗ್ತಾ ಇದೆ ಸರ್ ಆ ಕಡೆಯಿಂದ?
ಸುಮ್ಮನೆ ಹಾಕ್ತಾರ ಅವು ಅರ್ಜಿನ? ಏನು ಪ್ರಯತ್ನ ಮಾಡೋಣ ಅಂತ ಅರ್ಜಿ ಆಗ್ತದೆ, ನೋಡೋಣ ಯಾರ್ದು ಓಟ್ ಹೆಂಗೆ ಹೆಂಗೆ ಆಗ್ತದೆ ಅಂತ 27ಕ್ಕೆ ಮಾತಾಡೋಣ.
ನಿಮ್ಮ ಕಡೆಯಿಂದ ಕೌಂಟರ್ ಪ್ರಯತ್ನ ಆಗ್ತಾ ಇದೆ ಸರ್?
ಪಕ್ಷೇತರನ್ನೆಲ್ಲ ಸಂಪರ್ಕ, kumaraswamy ಅವರು ಪಕ್ಷೇತರನ್ನೆಲ್ಲ ಸಂಪರ್ಕ ಮಾಡಿದ್ದಾರೆ ಅಂತ.
ಮಾತಾಡಿದ್ದಾರೆ, ಏನೇನೋ ಆಫರ್ ಮಾಡಿದ್ದಾರೆ, ಅವರೆಲ್ಲ ಬಂದು ನಮ್ಗೆ ಹೇಳಿದ್ದಾರೆ, ಧಮಕಿಗಳು ಹಾಕಿದ್ದಾರೆ, ಎಲ್ಲ ಗೊತ್ತಿದೆ. ನಾನು ಈಗ ಮಾತಾಡೋಕೆ ಹೋಗಲ್ಲ, ಮಾತಾಡೋರು ಮಾತಾಡ್ತಾರೆ.
ನಿಮ್ಮ ಕಡೆಯಿಂದನೂ ಕೌಂಟರ್ ಪ್ರಯತ್ನ ಆಗ್ತಾ ಇದೆ ಸರ್? ನಿಮ್ಮ ಕಡೆಯಿಂದ ಕೌಂಟರ್.
ನಮ್ಗೆ ಅವಶ್ಯಕತೆ ಇಲ್ಲ ರೀ. 136 ಸೀಟ್ ಗೆದ್ದಿದ್ದೀವಿ, 2 ಸೀಟು ಪಕ್ಷೇತರವಾಗಿದ್ದಾರೆ, ನಮ್ಮ ಜೊತೆ ಐಡೆಂಟಿಫೈ ಮಾಡ್ಕೊಂಡಿದ್ದಾರೆ ಅಫಿಷಿಯಲಾಗಿ. 2 ಸೀಟ್ ಇದೆ. ಇನ್ನು ಮಿಕ್ಕಿದ ಬೇರೆಯವರೆಲ್ಲ ಇದ್ದಾರೆ, ಅದನ್ನು ನಾನು ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ. ಅದನ್ನು ತೋರಿಸ್ಬಿಟ್ಟು ಓಟ್ ಹಾಕ್ಸ್ಕೊಂಡು ಆಮೇಲೆ ಮಿಕ್ಕಿದ್ದು ಮಾತಾಡ್ತೀನಿ.
ಎಸ್, ಇದು DCM DK Shivakumar ಅವರು ಮಾಡ್ತಾ ಇರುವಂತಹ ಆರೋಪ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್. ಇದೀಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ರಾಜ್ಯಸಭೆಯ ರಾಜಕೀಯ ಬಹಳ ಜೋರಾಗಿ ನಡೀತಾ ಇರುವಂಥದ್ದು. ಇದೇ 27ನೇ ತಾರೀಕು ಚುನಾವಣೆ ಇದೆ. ಅದಕ್ಕೂ ಮುನ್ನ ಆರೋಪ ಪ್ರತ್ಯಾರೋಪ, ಕೇವಲ ಇದು ಆರೋಪ ಪ್ರತ್ಯಾರೋಪನ ಅಥವಾ ನಿಜಕ್ಕೂ DKಶಿ ಅವರು ಹೇಳ್ತಾ ಇರೋ ಹಾಗೆ ಮಾಡ್ತಾ ಇರೋ ಆರೋಪದ ಪ್ರಕಾರನೇ ಬೆಳವಣಿಗೆಗಳಾಗ್ತಾ ಇದೆಯಾ?
ವೀಣಾ, ನಿಶ್ಚಿತವಾಗಿಯೂ, ಯಾಕಂದ್ರೆ ಐದನೇ ಅಭ್ಯರ್ಥಿಯನ್ನ ಕಣಕ್ಕಿಳಿಸುವಂತಹ ಸಂದರ್ಭದಲ್ಲಿ ಸಹಜವಾಗಿ ಮತಗಳ ಕೊರತೆ ಇದೆ. ಆ ಕೊರತೆಯನ್ನ ನೀಗಿಸ್ಕೊಳ್ಬೇಕು ಅಂದ್ರೆ ನಿಶ್ಚಿತವಾಗಿಯೂ ಕಾಂಗ್ರೆಸ್ ಶಾಸಕರನ್ನ ಸೆಳೆಯುವಂತ ಪ್ರಯತ್ನವನ್ನ ಮಾಡ್ಲೇಬೇಕು. ಆ ಪ್ರಯತ್ನ ಮಾಡುವ ಭಾಗವಾಗಿಯೇ ಈ ಆಮಿಷಗಳನ್ನ ಒಡ್ತಾ ಇರುವಂತದ್ದು, ಕಾಂಗ್ರೆಸ್ ಶಾಸಕರನ್ನ ಸೆಳೀತಾ ಇರುವಂತ ಪ್ರಯತ್ನಗಳನ್ನ ಮಾಡಿದ್ದಾರೆ. ಸೊ ಈಗ ಈ ಪ್ರಯತ್ನಗಳನ್ನ ಮಾಡಕ್ಕೆ ಇಷ್ಟ ಇಲ್ಲ ಅಂದಿದ್ರೆ ಐದನೇ ಅಭ್ಯರ್ಥಿಯಾಗಿ ಕುಪೇಂದ್ರ ರೆಡ್ಡಿ ಅವ್ರನ್ನ ಕಣಕ್ಕಿಳಿಸ್ಬೇಕಾಗಿರ್ಲಿಲ್ಲ. ಯಾಕೆ ಕಣಕ್ಕಿಳಿಸಿದ್ದಾರೆ ಅಂದ್ರೆ ಆ ಒಂದು ಪ್ರಯತ್ನವನ್ನ ಮಾಡಿ ನೋಡೋಣ, ಅಟ್ಲೀಸ್ಟ್ ಅದ್ರಲ್ಲಿ ಸಕ್ಸಸ್ ಆದ್ರೆ ನಿಶ್ಚಿತವಾಗಿಯೂ ಕಾಂಗ್ರೆಸ್ಗೂ ಒಂದು ರೀತಿ ದೊಡ್ಡ ಮುಜುಗರ. ಕಾಂಗ್ರೆಸ್ನ ಲೋಕಸಭಾ ಚುನಾವಣೆ ಮುಂಚಿತವಾಗಿ ಇಂಥದ್ದೊಂದು ಮುಜುಗರವನ್ನ ಅನುಭವಿಸ್ಲಿಕ್ಕೆ ಕಾರಣ ಆದ್ರೆ ಅದು ಶಾಸಕರ ವಲಯದಲ್ಲಿರ್ಬೋದು, ಸರ್ಕಾರದ ಮಟ್ಟದಲ್ಲಿರ್ಬೋದು, ಒಂದು ದೊಡ್ಡ ಮಟ್ಟದ ಸೆಟ್ ಬ್ಯಾಕ್ ಆಗುತ್ತೆ ಅನ್ನುವಂತ ಪ್ಲಾನ್ ಇತ್ತು. ಸೊ ಆ ಕಾರಣಕ್ಕಾಗಿ ಈಗ dk Shivakumar ಅವರು ಹೇಳೋ ಪ್ರಕಾರ ಶಾಸಕರನ್ನ ಸೆಳೆಯುವಂತ ಪ್ರಯತ್ನಗಳಾಗ್ತಾ ಇದೆ. ಹಾಗಂತ ಕಾಂಗ್ರೆಸ್ನಲ್ಲಿರುವಂತ ಎಲ್ಲಾ ಶಾಸಕರು ಸಂತೃಪ್ತರಾಗಿದ್ದಾರೆ ಅಂತಿಲ್ಲ, ಅವರದ್ದೇ ಬೇರೆ ಬೇರೆ ಕಾರಣಗಳಿಗಾಗಿ ಅಸಮಾಧಾನಗಳಿದಾವೆ, ಅಧಿಕಾರ ಸಿಗ್ಲಿಲ್ಲ ಅನ್ನುವಂತ ಬೇಸರಗಳಿದೆ, ಅನುದಾನ ಸಿಕ್ಕಿಲ್ಲ ಅನ್ನುವಂತ ಬೇಸರಗಳಿದಾವೆ. ಸೊ ಈ ಬೇಸರ ಇರುವಂತ ಮತ್ತು ಅಸಮಾಧಾನ ಇರುವಂತ ಶಾಸಕರನ್ನ ರಾಜ್ಯಸಭೆಯಲ್ಲಿ ಕ್ರಾಸ್ ವೋಟಿಂಗ್ ಮಾಡಿಸುವಂತ ಪ್ರಯತ್ನ ನಿಶ್ಚಿತವಾಗಿಯೂ ಆಗ್ತಾ ಇದೆ. ಅದೇ ಇದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗಿದೆ ಅನ್ನುವಂಥದ್ದು ನಿಶ್ಚಿತವಾಗಿಯೂ ಯಾರಿಗೂ ತಿಳಿಲಿಕ್ಕೆ ಸಾಧ್ಯ ಇಲ್ಲ. ಕಾರಣ 27ನೇ ತಾರೀಕು ಚುನಾವಣೆ ನಡೆಯುವಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ ಮತವನ್ನ ತೋರಿಸಿ ವೋಟ್ ಹಾಕ್ಬೇಕು, ಅವಾಗ ಗೊತ್ತಾಗುತ್ತೆ ಯಾರು ಕ್ರಾಸ್ ವೋಟಿಂಗ್ ಮಾಡ್ತಾರೆ ಯಾರು ಮಾಡಲ್ಲ ಅನ್ನುವಂಥದ್ದು. ಹಾಗಾಗಿ ಜೆಡಿಎಸ್ ಮತ್ತು ಬಿಜೆಪಿ ಈ ಪ್ರಯತ್ನವನ್ನ ಮಾಡ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಕುಪೇಂದ್ರ ರೆಡ್ಡಿ ಜೆಡಿಎಸ್ ನಲ್ಲಿ ಇರುವಂತವ್ರು. ಹಾಗಾಗಿ kumaraswamy ಅವರ ಪ್ರಯತ್ನ ಬಹಳ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ, ಶಾಸಕರನ್ನ ಸೆಳೆಯುವಂತ ಪ್ರಯತ್ನ ಆಗ್ತಾ ಇದೆ. ಹಾಗಿದ್ದಾಗ ಕಾಂಗ್ರೆಸ್ ಏನು ಕೈ ಕಟ್ಟು ಕುಳಿತಿರಲ್ಲ, ಸಹಜವಾಗಿ ಅವರು ಒಂದು ಪ್ಲಾನ್ ಅನ್ನು ಕೂಡ ಮಾಡ್ಕೊಂಡಿದ್ದಾರೆ. ಏನ್ ಆಮಿಷವನ್ನ ಒಡ್ತಾ ಇದ್ದಾರೆ, ಹಣದ ಆಮಿಷವನ್ನು ಒಡ್ತಾ ಇದ್ದಾರೋ ಅಥವಾ ಬೇರೆ ಬೇರೆ ಆಮಿಷಗಳನ್ನ ಒಡ್ತಾ ಇದ್ದಾರೋ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಯಿಲ್ಲ. dk Shivakumar ಹೇಳೋ ಹಾಗೆ MLAಗಳು ಬಂದು ನಮ್ಮ ಬಳಿ ಹೇಳ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಅದೇ MLAಗಳು ಬಂದು kumaraswamy ಅವ್ರನ್ನ ಎಕ್ಸ್ಪೋಸ್ ಮಾಡ್ಲಿಕ್ಕೆ ಅವಕಾಶ ಇದೆ ವೀಣಾ.
ಎಸ್,
ಯಾಕಂದ್ರೆ ಮಾಧ್ಯಮಗಳ ಮುಂದೆ ಬಂದು ಹೇಳ್ಬೋದು, kumaraswamy ಅವ್ರು ನನಗೆ ಕರೆ ಮಾಡಿದ್ರು, ಈ ರೀತಿಯಾದಂತ ಆಮಿಷವನ್ನ ಒಡ್ಡಿದ್ದಾರೆ ಅಂತ kumaraswamy ಅವ್ರನ್ನ ಎಕ್ಸ್ಪೋಸ್ ಮಾಡ್ಬೋದು. ಆದ್ರೆ ರಾಜಕಾರಣದಲ್ಲಿ ಆ ರೀತಿ ಆಗೋದಿಲ್ಲ. ಕಾರಣ ಏನು ಅಂದ್ರೆ ನಾಳೆ kumaraswamy ಅವರ ಅನಿವಾರ್ಯತೆ ಕೂಡ ಈ ಶಾಸಕರಿಗೆ ಎದುರಾಗ್ಬೋದು ಅನ್ನುವಂತ ಲೆಕ್ಕಾಚಾರಗಳಿರ್ತವೆ. ಹಾಗಾಗಿ dk Shivakumar ಮಾತನಾಡಿದ ಹಾಗೆ ಶಾಸಕರು ಮಾತನಾಡಿ
ನಿಜ ಮಾರುತೇಶ್, ಅಂದ್ರೆ ಈ ನಾವು ರಾಜಕೀಯದಲ್ಲಿ ನಾವು ನೋಡಿದೀವಿ, ಪ್ರತಿ ಬಾರಿ ಕೂಡ ಚುನಾವಣೆ ಸಂದರ್ಭ ಅಥವಾ ಸಂಖ್ಯಾಬಲ ಇಲ್ಲದಂತಹ ಸಂದರ್ಭದಲ್ಲಿ ಕುದುರೆ ವ್ಯಾಪಾರ ಭಾರಿ ದೊಡ್ಡ ಮಟ್ಟದಲ್ಲಿ ಕೇಳಿ ಬರುತ್ತೆ. ಈ ಬಾರಿ ಆ ವ್ಯಾಪಾರದ ಮಟ್ಟ ಯಾವ ಮಟ್ಟಕ್ಕೆ ಕಂಡು ಬರ್ತಾ ಇದೆ? ಜೊತೆಗೆ dk Shivakumar ಏನ್ ಮಾತು ಹೇಳ್ತಾ ಇದ್ರು ಎಸ್ ಟಿ ಸೋಮಶೇಖರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅವರು 35 ವರ್ಷದಿಂದ ನಮ್ ಜೊತೆನೇ ಇದ್ರು, ಈಗ 3 ವರ್ಷ ಅಷ್ಟೇ ಹೊರಗೆ ಹೋದವರು ಅಂತ. ಅಂದ್ರೆ dk Shivakumar ಕಡೆಯಿಂದ, ಅಂದ್ರೆ ಕಾಂಗ್ರೆಸ್ ಕಡೆಯಿಂದಲೂ ಕೂಡ ಈ ವ್ಯಾಪಾರ ಅಥವಾ ಈ ಸೆಳೆತ ಬಹಳ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆಯಾ? ತಮ್ಮ ಕಡೆಗೆ ಓಲೈಸ್ಕೊಳ್ಳೋದಕ್ಕೆ ತಮಗಿರುವಂತಹ 136ರ ಜೊತೆಗೆ ಮತ್ತಷ್ಟು ಸಂಖ್ಯೆ ಹೆಚ್ಚಿಸ್ಕೊಳ್ಳುವಂತಹ ಪ್ರಯತ್ನಗಳಾಗ್ತಿದೆಯಾ ಹಾಗಿದ್ರೆ ಅಂತ?
ಖಂಡಿತ ಪ್ರತಿಮಾ. ಯಾಕಂದ್ರೆ ಕಾಂಗ್ರೆಸ್ಗೆ ಆತಂಕ ಏನು ಅಂದ್ರೆ ಎಲ್ಲಾ ನಂಬರ್ಸ್ ಅಂದ್ರೆ ಈಗಿರುವಂತ ವೋಟಿಂಗ್ ನಂಬರ್ಸ್ ಅಂತ ನೋಡ್ರಿ, ಮತದಾರರ ನಂಬರ್ಸ್ ಅಂತ ತೆಗೆದುಕೊಂಡ್ರು ಕೂಡ 45 45 ಆದ್ರೆ 135 ಆಗುತ್ತೆ. ಜೊತೆಗೆ 3 ಎಕ್ಸ್ಟ್ರಾ ಇರೋದ್ರಿಂದ ಒಂದು ಸೇಫ್ಟಿ ವೋಟ್ ಇರ್ಲಿ ಅನ್ನೋ ಕಾರಣಕ್ಕೆ, ಯಾರ್ದಾರ್ದು ಹಸಿಂದು ಆಗ್ಬೋದು ಅನ್ನೋ ಆತಂಕಕ್ಕೊಳಗಾಗಿ ಇರ್ಲಿ ಅನ್ನುವ ಕಾರಣಕ್ಕಾಗಿ 46 46 ವೋಟ್ ಹಾಕಿ ಈಸಿಯಾಗಿ 3 ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಳ್ಬೋದು. ಒಂದು ಹೆಚ್ಚು ಕಮ್ಮಿ ಆದ್ರೂ ಕೂಡ ಕಾಂಗ್ರೆಸ್ಗೆ ಒಂದು ಆತಂಕ ಇದೆ. ಸೊ ಆ ಕಾರಣಕ್ಕಾಗಿ ಅವರಿಗಿರುವಂತ ಚಾಲೆಂಜ್ ಏನು ಅಂದ್ರೆ ಈಗ ಇರುವಂತ 135 ಪ್ಲಸ್ 3 ಜನ, ದರ್ಶನ್ ಪುಟ್ಟಣ್ಣಯ್ಯ, ಲತಾ ಮಲ್ಲಿಕಾರ್ಜುನ್ ಮತ್ತು ಪುಟ್ಟಸ್ವಾಮಿ ಗೌಡ್ರು, ಇವರ ಒಂದು ಎಕ್ಸ್ಟ್ರಾ ವೋಟ್ ಅನ್ನು ಕೂಡ ಹಾಕಿಸ್ಕೊಳ್ಳುವಂತ ಅವಕಾಶ ಇದೆ. ಇದರಲ್ಲಿ ವ್ಯತ್ಯಾಸ ಆಗದೆ ಇರುವಂತೆ ನೋಡ್ಕೊಳ್ಬೇಕು. ಇದರ ಜೊತೆಗೆ ಮೈತ್ರಿ ಅಭ್ಯರ್ಥಿಯ ಕಡೆಯಿಂದ ಆಮಿಷ ಒಡ್ಡಿ ಸೆಳೆಯುವಂತ ಪ್ರಯತ್ನಗಳಾಗುವಾಗ ಯಾವುದಕ್ಕೂ ಇರ್ಲಿ, ಅಥವಾ ಅವ್ರು ಓಟ್ ಹಾಕದೆ ಗೈರ ಆಗಬಹುದಾದಂತಹ ಆತಂಕ ಕೂಡ ಕಾಂಗ್ರೆಸ್ಗೆ ಇರುತ್ತೆ. ಹಾಗಾಗಿ ಅವರೆಲ್ಲ ಒಂದಿನ ಮುಂಚಿತವಾಗಿ ರೆಸಾರ್ಟ್ಗೆ ಕಾಂಗ್ರೆಸ್ ಆಹ್ವಾನ ಮಾಡಿದೆ, ಶಾಸಕಾಂಗ ಪಕ್ಷ ಸಭೆಯಲ್ಲೂ ಕೂಡ ಹೇಳ್ಬಿಟ್ಟಿದ್ದಾರೆ. ಸೊ ಆ ಕಾರಣಕ್ಕಾಗಿ ಕಾಂಗ್ರೆಸ್ಗೆ ಅನಿವಾರ್ಯವಾಗಿ JDS ಮತ್ತು ಬಿಜೆಪಿಯ ಮತಗಳನ್ನ ಸೆಳೆಯುವಂತ ಪ್ರಯತ್ನಕ್ಕೆ ಅವರು ಕೂಡ ಮುಂದಾಗಬೇಕಾಗುತ್ತೆ.
Yes
counter ಆಗಿ ಮೈತ್ರಿ ಅಭ್ಯರ್ಥಿಯ ಪರವಾಗಿ ಯಾವ ತರನಾದಂತಹ ಆಮಿಷ ಒಡ್ತಾರೆ, ಹೇಗೆ ಸೆಳೆಯುವಂತ ಪ್ರಯತ್ನಕ್ಕೆ ಅವರು ಎಷ್ಟು ಸೀರಿಯಸ್ ಆಗಿ ಕೈ ಹಾಕ್ತಾರೋ ಅದಕ್ಕೆ ಪ್ರತಿಯಾಗಿ ಕಾಂಗ್ರೆಸ್ ಕೂಡ ಮಾಡುತ್ತೆ.
yes
ಕಾರಣ ಸರ್ಕಾರ ಇದೆ, ಅನರ್ಹದ ಭೀತಿ ಇರೋದಿಲ್ಲ. ಕಾಂಗ್ರೆಸ್ ಪರವಾಗಿ ವೋಟ್ ಮಾಡಿದ್ರು ಕೂಡ ಸ್ಪೀಕರ್ Khader ಇದ್ದಾರೆ ಕಾಂಗ್ರೆಸ್ನವರು.
yes
ಹಾಗಾಗಿ ಆ ಆತಂಕ JDS ಮತ್ತು ಬಿಜೆಪಿ ಅಭ್ಯರ್ಥಿಗಳಿಗಿಲ್ಲ.
yes
ಸೆಳೆಯೋದ್ರಲ್ಲಿ ಕಾಂಗ್ರೆಸ್ಗೆ ಬಹಳ ಸುಲಭವಾದಂತಹ ಅವಕಾಶಗಳು ಕೂಡ ಇದಾವೆ ಪ್ರತಿಮಾ.
ನಿಜ, ಗೆಲುವೊಂದೇ ಮಾನದಂಡ ಕೊನೆಯಲ್ಲಿ ಫೈನಲ್ ನಾವು ನೋಡುವಂಥದ್ದು, ರಾಜಕೀಯ ಪಕ್ಷಗಳು ನೋಡೋದು. Thank you so much Marutesh ತಮ್ಮೆಲ್ಲ ಮಾಹಿತಿಗೆ. ಎಸ್, ಇದು
ಮತ್ತೊಂದು ಪ್ರತಿಮಾ, ಈಗ ಮೈತ್ರಿಯಿಂದ ಸೆಳೆದ್ರೂ ಕೂಡ ಕಾಂಗ್ರೆಸ್ನಿಂದ ಬರ್ತಾರಾ ಅನ್ನುವಂಥದ್ದು ಪ್ರಶ್ನೆ. ಈಗಷ್ಟೇ ಅಧಿಕಾರಕ್ಕೆ ಬಂದು 8 ತಿಂಗಳಾಗಿದೆ. ಸೊ ಇನ್ನು 4 ವರ್ಷಕ್ಕೂ ಅಧಿಕ ಸಮಯ ಇದೆ.
ಎಸ್,
ಸೊ ಹಾಗಾಗಿ ಕ್ರಾಸ್ ವೋಟಿಂಗ್ ಮಾಡುವಂಥದ್ದು ಅಥವಾ ಮೈತ್ರಿಗೆ <laughs> ಅದು ನಿಜ.
ರಾಜಕೀಯದಲ್ಲಿ ಯಾವುದು ಹೀಗೆ ಅಂತ ಹೇಳೋಕ್ಕಾಗಲ್ಲ, ಯಾಕಂದ್ರೆ ನಮ್ಮ ಲೆಕ್ಕಾಚಾರಕ್ಕೂ ಅವ್ರ ಲೆಕ್ಕಾಚಾರಕ್ಕೂ ಅಜಗಜ ಅಂತರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.